Hi friends, good evening everyone. ನಾನು ರುಕ್ಮಿಣಿ, Yashasvi Academy, Mysuru. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡುವ ಮೂಲಕ ನೋಟಿಫೈ ಆಗಿರಿ. ನಾವು ಇವತ್ತಿನ ದಿನ ಮತ್ತೊಬ್ಬ ಮಹಾನ್ ತತ್ವಜ್ಞಾನಿ, ಪಾಶ್ಚಿಮಾತ್ಯ ಗ್ರೀಕ್ ರಾಜಕೀಯ ಚಿಂತನೆಯಲ್ಲಿ ಪ್ರಸಿದ್ಧ ಮಹಾನ್ ತತ್ವಜ್ಞಾನಿ ಅಂತಾನೆ ಹೇಳ್ಬೋದು, ಅರಿಸ್ಟಾಟಲ್. ಇವರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಪಾಶ್ಚಿಮಾತ್ಯ ಗ್ರೀಕ್ ರಾಜಕೀಯ ಚಿಂತನೆಯಲ್ಲಿ ಪ್ಲೇಟೋನ ಮಹತ್ವ ಎಷ್ಟು ಇದೆಯೋ ಅದಕ್ಕಿಂತ ಹೆಚ್ಚಿನದು ಅಂತಾನೆ ನಾವು ಇಲ್ಲಿ ಹೇಳ್ಬಹುದು. ಯಾಕಂದ್ರೆ ಪ್ಲೇಟೋ ಇಲ್ಲಿ ಆದರ್ಶವಾದಿಯಾಗಿದ್ದ, ಆದರೆ ಅರಿಸ್ಟಾಟಲ್ ಇಲ್ಲಿ ವಾಸ್ತವವಾದಿಯಾಗಿದ್ದಾರೆ. ನಾವಿವತ್ತಿನ ದಿನ ಅರಿಸ್ಟಾಟಲ್ ರವರ ಜೀವನ ಮತ್ತು ಕೃತಿಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡೋಣ. ಹಾಗಾದ್ರೆ ಅರಿಸ್ಟಾಟಲ್ ರವರ ಬಗ್ಗೆ ನಾವು ಇವತ್ತಿನ ದಿನ ನೋಡೋದಾದ್ರೆ, ಪಾಶ್ಚಿಮಾತ್ಯ ಗ್ರೀಕ್ ರಾಜಕೀಯ ಚಿಂತನೆಯಲ್ಲಿ ಅರಿಸ್ಟಾಟಲ್ ರವರು ಪ್ಲೇಟೋರವರು ಕೊಟ್ಟಂತಹ ಕೊಡುಗೆಗಳಷ್ಟು ಮಹತ್ವಪೂರ್ಣವಾದ ಕೊಡುಗೆಗಳನ್ನ ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತೀವಿ. ರಾಜಕೀಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ರಾಜಕೀಯ ವಿಚಾರಗಳ ಕುರಿತಾಗಿ ಇರ್ಬೋದು, ಪ್ಲೇಟೋರಷ್ಟೇ ಕೊಡುಗೆಗಳನ್ನ ನಮ್ಮ ಪಾಶ್ಚಿಮಾತ್ಯ ಗ್ರೀಕ್ ರಾಜಕೀಯ ಚಿಂತನೆಗೆ ಕೊಟ್ಟಿದ್ದಾರೆ. ಅದಲ್ಲದೆ ರಾಜಕೀಯ ವಿಜ್ಞಾನ ಕುರಿತಂತೆ ಪ್ಲೇಟೋರವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹೆಚ್ಚಿನ ಕೊಡುಗೆಗಳನ್ನ ಕೊಟ್ಟಿರೋದನ್ನ ನಾವಿಲ್ಲಿ ನೋಡಬಹುದು. ಸುಮಾರು ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆಯೇ the politics ಅಂತಕ್ಕಂಥ ಒಂದು ಪ್ರಸಿದ್ಧ ಗ್ರಂಥವನ್ನ ಬರೀತಾರೆ. ಆ ಗ್ರಂಥದಲ್ಲಿ ಇವರು ಹೆಚ್ಚಾಗಿ ಆದರ್ಶ ರಾಜ್ಯಕ್ಕಿಂತ ವಾಸ್ತವ ರಾಜ್ಯಕ್ಕೆ ಇಲ್ಲಿ ಹೆಚ್ಚಿನ ಒಂದು ಒತ್ತು ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದ್ರ ಜೊತೆಗೆ ಈ the politics ಅಂತಕ್ಕಂಥ ಪ್ರಸಿದ್ಧ ಗ್ರಂಥದಲ್ಲಿ ರಾಜಕೀಯದ ಸತ್ಯ ಅಂಶವನ್ನ ಇಲ್ಲಿ ತಿಳಿಯೋದು ಅದರ ಒಂದು ಪ್ರಮುಖ ಉದ್ದೇಶ ಆಗಿರುತ್ತದೆ. ಇಲ್ಲಿ ಅರಿಸ್ಟಾಟಲ್ನ ದೃಷ್ಟಿಯಲ್ಲಿ ಅವರು ಹೆಚ್ಚಾಗಿ ವೈಜ್ಞಾನಿಕ ವಿಧಾನಗಳಿಗೆ ಹೆಚ್ಚಿನ ಮಹತ್ವ ಕೊಡೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅಂದ್ರೆ ಯಾವುದೇ ಒಂದು ಕ್ಷೇತ್ರದ ಸತ್ಯವನ್ನು ನಾವು ಆಳಕ್ಕೆ ಇಳಿದು ಪರಿಶೀಲನೆ ಮಾಡಿ ನೋಡಬೇಕು ಅಂದ್ರೆ ವೈಜ್ಞಾನಿಕ ವಿಧಾನಗಳಾದ ಪರಿವೀಕ್ಷಣೆ ಮತ್ತು ಹೋಲಿಕೆ, ನಾವೇನ್ ಕರಿತೀವಿ ಅಬ್ಸರ್ವೇಷನ್ ಮತ್ತು ಕಂಪ್ಯಾರಿಸನ್ ಅಂತ ಏನ್ ಕರಿತೀವಿ, ಈ ಒಂದು ವೈಜ್ಞಾನಿಕ ತತ್ವಗಳು ಬಹಳ ಮುಖ್ಯ ಅಂತ ಹೇಳಿ ಹೇಳ್ತಾರೆ ಅರಿಸ್ಟಾಟಲ್ ರವರು. ಯಾಕಂದ್ರೆ ಈಗ ಯಾವುದೇ ಒಂದು ಕೇವಲ ರಾಜ್ಯಶಾಸ್ತ್ರವನ್ನ ಮಾತ್ರ ಅಲ್ಲ, ಯಾವುದೇ ಒಂದು ಶಾಸ್ತ್ರವನ್ನ, ಮನಃಶಾಸ್ತ್ರ ಇರ್ಬೋದು, ಪ್ರಾಣಿಶಾಸ್ತ್ರ ಇರ್ಬೋದು, ನೀತಿಶಾಸ್ತ್ರ ಇರ್ಬೋದು, ಯಾವುದೇ ಒಂದು ಶಾಸ್ತ್ರವನ್ನ ನಾವು ಪರಿಪೂರ್ಣವಾಗಿ ಅದರ ಸತ್ಯ ಸತ್ಯತೆವನ್ನ ನಾವು ಅಧ್ಯಯನ ಮಾಡಬೇಕು ಅಂತ ಅಂದ್ರೆ ನಮ್ಗೆ ವೈಜ್ಞಾನಿಕ ವಿಧಾನಗಳಾದ ಪರಿವೀಕ್ಷಣೆ ಮತ್ತು ಹೋಲಿಕೆ ಅಂತಕ್ಕಂಥ ವಿಧಾನಗಳು ಬಹಳ ಮುಖ್ಯ ಅಂತ ಹೇಳ್ತಾರೆ. ಇದರ ಒಂದು ಬೇಸ್ ಮೇಲೇನೆ ಅವರು ಪ್ರಾಣಿಶಾಸ್ತ್ರ ಇರ್ಬೋದು, ಸಸ್ಯಶಾಸ್ತ್ರ ಇರಬಹುದು, ಜೊತೆಗೆ ಮನಃಶಾಸ್ತ್ರ ಇರ್ಬೋದು, ಜೊತೆಗೆ ಭಾಷಾಶಾಸ್ತ್ರ ಇರ್ಬೋದು, ಭಾಷೆ ಮತ್ತೆ ಕಲೆಗೆ ಸಂಬಂಧಪಟ್ಟಂತೆ ಇವುಗಳ ಅಧ್ಯಯನಕ್ಕೆ ಒಂದು ಬುನಾದಿಯನ್ನ ಹಾಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ರೀತಿ ಪ್ಲೇಟೋರವರ ಒಂದು ಅವರ ಗ್ರಂಥದ ಪ್ರಭಾವದಿಂದ, ಅವರ ಜೊತೆಗಿನ ಸಂಪರ್ಕದಿಂದಾಗಿ ಅವರ ಒಂದು ಗ್ರಂಥ ಕೂಡ ಇವರ ಮೇಲೆ ಪ್ರಭಾವ ಬೀರುತ್ತೆ. ಅವರ ಸಿದ್ಧಾಂತಗಳು, ಅವರ ವಿಚಾರಗಳೆಲ್ಲ ಅರಿಸ್ಟಾಟಲ್ನ ಮೇಲೆ ಪ್ರಭಾವ ಬೀರುತ್ತೆ. ಅವರು ಪ್ಲೇಟೋರವರ ಒಂದು ಶಿಷ್ಯನಾಗಿ ಶಿಕ್ಷಣವನ್ನು ಕಲಿಯುವ ಸಂದರ್ಭದಲ್ಲಿ ಪ್ಲೇಟೋರವರ ಸಿದ್ಧಾಂತ ಮತ್ತು ವಿಚಾರಗಳೆಲ್ಲವೂ ಸಹ ಅರಿಸ್ಟಾಟಲ್ ರವರ ಮೇಲೆ ಪ್ರಭಾವ ಬೀರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಪ್ಲೇಟೋರವರು ಹೇಳ್ತಾರೆ, ಆ ರಾಜಕೀಯದಲ್ಲಿ ಸತ್ಯದ ಅಂಶವನ್ನು ನಾವು ಕಂಡುಕೊಳ್ಬೇಕಾದ್ರೆ ಆಲೋಚನಾ ತತ್ವಜ್ಞಾನ ವಿಧಾನದ ಮೂಲಕ ಆಲೋಚನಾ ಮಾರ್ಗ ಇರ್ಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಅರಿಸ್ಟಾಟಲ್ ರವರು ಕೂಡ ಇಲ್ಲಿ ಆ ಆದರ್ಶಕ್ಕೆ ಮತ್ತೆ ಸದ್ಗುಣಕ್ಕೆ ಒತ್ತನ್ನ ಕೊಡ್ತಾರೆ. ಇದು ತತ್ವಜ್ಞಾನ ವಿಧಾನದ ಆಲೋಚನಾ ಮಾರ್ಗ ಅನಿವಾರ್ಯ ಮತ್ತೆ ಅದಕ್ಕೆ ಹೆಚ್ಚು ಒತ್ತು ಕೊಡ್ಬೇಕನ್ನೋದು ಕೂಡ ಇವರು ನಂಬ್ತಾರೆ. ಆದ್ರೆ ಪ್ಲೇಟೋರವರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅವರು ಕೇವಲ ಆಲೋಚನಾ ಮಾರ್ಗದಲ್ಲಿ ರಾಜಕೀಯದ ಸತ್ಯಾಂಶವನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಪರಿಪೂರ್ಣವಾದ ನಾವು ಸತ್ಯಾಂಶವನ್ನ ಕಂಡುಹಿಡಿಬೇಕಂದ್ರೆ ನಾವು ಏನು ವೈಜ್ಞಾನಿಕ ವಿಧಾನಗಳಾದ ಯಾವ್ದು ಅಬ್ಸರ್ವೇಷನ್ ಮತ್ತು ಕಂಪ್ಯಾರಿಸನ್ ಮತ್ತೆ ಫ್ಯಾಕ್ಟ್, ಎಕ್ಸ್ಪೀರಿಯನ್ಸ್ ಇಂತಹ ಒಂದು ಪ್ರಮುಖ ಗುಣಗಳಿಗೆ ಇವರು ಇಲ್ಲಿ ಆದ್ಯತೆಯನ್ನ ಕೊಡ್ತಾರೆ. ಇಲ್ಲಿ ಕೇವಲ ಆಲೋಚನಾ ಮಾರ್ಗದಲ್ಲಿ ನಾವು ರಾಜಕೀಯ ಸತ್ಯಾಸತ್ಯತೆಯನ್ನು ಕಂಡುಹಿಡಿಯುವುದೇ ಆದ್ರೆ ಕೇವಲ ಅಭೌತಿಕವಾದ ಆದರ್ಶ ರಾಜ್ಯ ನಮ್ಮ ಕಣ್ಮುಂದೆ ಬರುತ್ತೆ. ಈಗ ಆದರ್ಶ ರಾಜ್ಯ ಅಂದ ಕೂಡಲೇ ನಾವು ರಾಜ್ಯ, ನಮ್ಮ ಕನಸಿನ ರಾಜ್ಯ ಹೀಗಿರ್ಬೇಕು, ರಾಜ ಹೀಗಿರ್ಬೇಕು, ಪ್ರಜೆಗಳು ಹೀಗಿರ್ಬೇಕು, ಆ ರಾಜ ಯಾವ ರೀತಿ ಶಿಕ್ಷಣ ಪಡ್ಕೊಂಡಿರ್ಬೇಕು, ಈ ರೀತಿ ಅಭೌತಿಕವಾದ ನಾನ್ ಫಿಸಿಕಲ್ ಅಂತ ನಾವೇನ್ ಕರಿತೀವಿ ಆ ರೀತಿ ಚಿತ್ರಣ ನಮ್ಮ ಕಣ್ಣ ಮುಂದೆ ಬರುತ್ತೆ. ಆದ್ರೆ ಇಲ್ಲಿ ಅರಿಸ್ಟಾಟಲ್ ರವರು ಏನ್ ಹೇಳ್ತಾರೆ, ಅರಿಸ್ಟಾಟಲ್ ರವರು ಕೇವಲ ಆಲೋಚನಾ ಮಾರ್ಗವಲ್ಲದೆ ವೈಜ್ಞಾನಿಕ ವಿಧಾನಗಳನ್ನ ನಾವಿಲ್ಲಿ ಅಳವಡಿಸ್ಕೊಳ್ಬೇಕು. ರಾಜಕೀಯದ ಸತ್ಯಾಸತ್ಯತೆಯನ್ನು ನಾವು ಪರಿಶೀಲನೆ ಮಾಡಬೇಕು ಅಂದ್ರೆ ವೈಜ್ಞಾನಿಕ ವಿಧಾನಗಳನ್ನು ನಾವಿಲ್ಲಿ ಅಳವಡಿಸಿಕೊಂಡು ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳಬಹುದು ಅಂತ ಹೇಳ್ತಾರೆ. ಯಾರು? ಅರಿಸ್ಟಾಟಲ್ ರವರು. ಅದೇ ರೀತಿ ಇನ್ನೂ ಒಂದ್ ಹೆಜ್ಜೆ ಇವರ ಒಂದು ತರ್ಕ ಯಾವ ರೀತಿ ಇರುತ್ತೆ ಅಂದ್ರೆ ಎಲ್ಲರಿಗಿಂತ ಭಿನ್ನವಾಗಿರುತ್ತದೆ. ಆದರ್ಶ ರಾಜ್ಯ ಮತ್ತೆ ವಾಸ್ತವ ರಾಜ್ಯ ಎರಡೂ ರಾಜ್ಯಗಳ ನಡುವೆ ಒಂದು ಸಮಾನವಾದ ಅಂಶಗಳನ್ನು ತೆಗೆದುಕೊಂಡು ಒಳ್ಳೆ ವಿಚಾರಗಳನ್ನ ಅದರಿಂದ ತೆಗೆದುಕೊಂಡು ಸಾರ್ವಜನಿಕ ವ್ಯವಹಾರಗಳನ್ನ ನಡೆಸೋದು ಅರಿಸ್ಟಾಟಲ್ ರವರ ಒಂದು ರಾಜಕೀಯ ಚಿಂತನೆಯಾಗಿತ್ತು. ಅದಕ್ಕೋಸ್ಕರ ಯಾರು ಅರಿಸ್ಟಾಟಲ್ ರವರು ಪ್ಲೇಟೋ ರೀತಿ ಆದರ್ಶವಾದಿಯಾಗಿರದೆ ಇವರೊಬ್ರು ವಾಸ್ತವವಾದಿಯಾಗಿದ್ದರು ಅಂತ ನಾವು ಇಲ್ಲಿ ಹೇಳ್ಬೋದು. ಈಗ ಯಾವುದೇ ಒಂದು ಕ್ಷೇತ್ರ ತೆಗೆದುಕೊಳ್ಳಿ, ನಾವಿಲ್ಲಿ ರಾಜಕೀಯ ಅಂತ ತಗೋ ತೆಗೆದುಕೊಳ್ಳೋದಲ್ಲ, ರಾಜ್ಯಶಾಸ್ತ್ರ ಅಂತ ತೆಗೆದುಕೊಳ್ಳೋದಲ್ಲ, ಸಮಾಜಶಾಸ್ತ್ರವನ್ನೇ ತೆಗೆದುಕೊಳ್ಳಿ ಅಥವಾ ನೀತಿಶಾಸ್ತ್ರವನ್ನೇ ತೆಗೆದುಕೊಳ್ಳಿ, ಮನಃಶಾಸ್ತ್ರವನ್ನೇ ತೆಗೆದುಕೊಳ್ಳಿ. ಇಲ್ಲಿ ಸತ್ಯಾಸತ್ಯತೆಯನ್ನ ನಾವಿಲ್ಲಿ ಪರಿಶೀಲನೆ ಮಾಡಬೇಕು ಅಂದ್ರೆ ಏನು, ವೈಜ್ಞಾನಿಕ ವಿಧಾನಗಳಿಗೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ಹೇಳಿ ಯಾರು ಅರಿಸ್ಟಾಟಲ್ ರವರು ಹೆಚ್ಚು ಒತ್ತು ಕೊಡ್ತಾರೆ. ಅದೇ ರೀತಿ ಮುಂದೆ ಹೋಗಿ ಇವರ ಒಂದು ತರ್ಕಬದ್ಧ ಸಂಬಂಧದಿಂದಾಗಿ, ತರ್ಕಬದ್ಧ ವಿಚಾರಗಳಿಂದಾಗಿ ಇವರು ಪ್ಲೇಟೋಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಆದರ್ಶ ರಾಜ್ಯ ಮತ್ತೆ ವಾಸ್ತವಿಕ ರಾಜ್ಯದ ನಡುವೆ ಇರ್ತಕ್ಕಂಥ ಎರಡೂ ಅಂಶಗಳ ನಡುವೆ ಸಮನ್ವಯತೆ ತಂದ್ಬಿಟ್ಟು ಸಾರ್ವಜನಿಕ ವ್ಯವಹಾರಗಳನ್ನ ಇಲ್ಲಿ ನಾವಿಲ್ಲಿ ಮಾಡಬಹುದು ಅಂತ ಹೇಳಿ ಅರಿಸ್ಟಾಟಲ್ ರವರು ಹೇಳ್ತಾರೆ. ಅಂದ್ರೆ ಆದರ್ಶ ರಾಜ್ಯದ ಅಂಶಗಳು ಬೇಕು, ವಾಸ್ತವ ರಾಜ್ಯದ ಅಂಶಗಳು ಎರಡರಲ್ಲೂ ಸಮನ್ವಯತೆಯನ್ನು ತರೋದು. ಅದರಿಂದ ನಾವು ಈಗ ಆಲೋಚನೆ ಮಾರ್ಗದ ಮೂಲಕ ಆ ಪ್ಲೇಟೋರವರು ಹೇಳ್ದಾಗೆ ಆದರ್ಶ ರಾಜ್ಯದ ಕನಸನ್ನು ಕಾಣಬಹುದು. ಆದ್ರೆ ವೈಜ್ಞಾನಿಕ ವಿಧಾನಗಳನ್ನ ನಾವಿಲ್ಲಿ ಅಳವಡಿಸಿಕೊಂಡಾಗ ನಾವು ವಾಸ್ತವಿಕ ರಾಜಕೀಯದ ಜೊತೆಗೆ ವಾಸ್ತವಿಕ ರಾಜ್ಯದ ಜ್ಞಾನದ ಸಿದ್ಧಾಂತವನ್ನ ನಾವಿಲ್ಲಿ ಕಂಡುಕೊಳ್ಬಹುದು ಅಂತೇಳಿ ಅರಿಸ್ಟಾಟಲ್ ಅವರು ಹೇಳ್ತಾರೆ. ಹಾಗಾಗಿ ಇವರು ವೈಜ್ಞಾನಿಕ ವಿಧಾನಗಳಿಗೆ ಹೆಚ್ಚು ಮಹತ್ವ ಕೊಟ್ಟಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದೇ ರೀತಿ ಅರಿಸ್ಟಾಟಲ್ ಅವರು ಇಲ್ಲೊಬ್ಬ ವಾಸ್ತವವಾದಿಯಾಗಿ ಅವರ ಒಂದು ಸಿದ್ಧಾಂತವು ಪ್ರಸ್ತುತ ಪಾಶ್ಚಿಮಾತ್ಯ ಪ್ರಜಾಪ್ರಭುತ್ವದ ದೃಷ್ಟಿಕೋನದ ಹಿನ್ನೆಲೆಯಾದಂತಹ ಒಂದು ಉದಾರವಾದ ಇರ್ಬೋದು, ವ್ಯವಹಾರವಾದ ಇರ್ಬೋದು, ಸಂಪ್ರದಾಯವಾದ ಇರ್ಬೋದು, ಈ ಎಲ್ಲಾ ಒಂದು ವಿಚಾರಗಳಿಗೆ ಅರಿಸ್ಟಾಟಲ್ ಅವರ ಸಿದ್ಧಾಂತವು ಒಂದು ಬುನಾದಿಯಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಆದ್ದರಿಂದಲೇ ಅರಿಸ್ಟಾಟಲ್ ಅವರು ಏನ್ ಹೇಳ್ತಾರೆ ಅಂದ್ರೆ ಮಧ್ಯಮ ವರ್ಗದವರ ಆಳ್ವಿಕೆಯನ್ನ ಇಲ್ಲಿ ಪ್ರತಿಪಾದಿಸ್ತಾರೆ. ಮಧ್ಯಮ ವರ್ಗದವರು ಆಡಳಿತ ನಡೆಸಬೇಕು ಅನ್ನೋದು ಅವರ ಒಂದು ಉದ್ದೇಶ ಆಗಿರುತ್ತೆ. ಅದು ಯಾಕೆ ಅನ್ನೋದು ಮುಂದೆ ಅವರ ರಾಜಕೀಯ ವಿಚಾರಗಳಲ್ಲಿ ನಾವು ಚರ್ಚೆ ಮಾಡ್ತಾ ನಾವು ನೋಡ್ತಾ ಹೋಗೋಣ. ಅದೇ ರೀತಿ ಇಲ್ಲಿ ಆಸ್ತಿಯನ್ನು ಹೊಂದೋದು ಒಂದು ರಾಜಕೀಯ ಅರ್ಹತೆ ಅಂತ ಹೇಳಿ ಪರಿಗಣಿಸ್ತಾರೆ. ಜೊತೆಗೆ ಇವರು ಗುಲಾಮಗಿರಿ ಸಿದ್ಧಾಂತವನ್ನ ಸಮರ್ಥಿಸಿಕೊಳ್ತಾರೆ. ಜೊತೆಗೆ ಮಹಿಳೆಯರನ್ನ ಕೀಳು ದೃಷ್ಟಿಯಿಂದ ನೋಡ್ತಾರೆ. ಈ ಎಲ್ಲಾ ವಿಚಾರಗಳಿಂದ ನಮಗೆ ಇವರ ಒಂದು ವಿಚಾರಗಳಲ್ಲಿ ದ್ವಂದ್ವತೆ ಎದ್ದು ಕಾಣುತ್ತೆ. ಏನು ಇವರ ದ್ವಂದ್ವತೆ ಅಂದಾಗ ಮಹಿಳೆಯರನ್ನು ಕೀಳು ಮಟ್ಟದಲ್ಲಿ ನೋಡೋದು, ಗುಲಾಮಗಿರಿಯನ್ನು ಸಮರ್ಥಿಸಿಕೊಳ್ಳೋದು, ಈ ಎಲ್ಲಾ ವಿಚಾರಗಳು ಬಂದಾಗ ದ್ವಂದ್ವ ಅನ್ನೋದು ಬಂದೇ ಬರುತ್ತೆ. ಆದರೆ ನಾವು ಒಂದು ಇಲ್ಲಿ ವಿಚಾರ ಮಾಡ್ಬೇಕಾಗುತ್ತೆ. ಪ್ಲೇಟೋ ಬದುಕಿದ್ದು ಸುಮಾರು ಎರಡ್ ಸಾವಿರದ ಐನೂರು ವರ್ಷಗಳ ಹಿಂದೆ. ಅಂದಿನ ಪರಿಸ್ಥಿತಿಗೆ ತಕ್ಕಂತೆ ಆತ ವಿಚಾರ ಮಾಡಿದ್ದ, ಅಲ್ಲಿನ ಒಂದು ನ್ಯೂನ್ಯತೆಗಳ ಬಗ್ಗೆ ಆತ ಅಧ್ಯಯನ ಮಾಡಿದ್ದ. ಹಾಗಾಗಿ ನಾವು ಅಂದಿನ ಒಂದು ಪರಿಸ್ಥಿತಿಯನ್ನ ಗಮನಕ್ಕೆ ತಂದುಕೊಂಡು ಅರಿಸ್ಟಾಟಲ್ ರವರನ್ನ ನಾವಿಲ್ಲಿ ಅವರ ಬಗ್ಗೆ ವಿಚಾರವನ್ನ ನಾವು ತಿಳ್ಕೊಳ್ತಾ ಹೋಗೋದು ಉತ್ತಮ. ಆದ್ರಿಂದ ಇದೇನೇ ಇರ್ಲಿ, ಅರಿಸ್ಟಾಟಲ್ ರವರನ್ನು ಒಬ್ಬ ಮೇಧಾವಿ ಅಂತ ಕರಿಬಹುದು, ಪ್ರಥಮ ರಾಜಕೀಯ ವಿಜ್ಞಾನಿ ಅಂತ ಕರಿಬಹುದು, ಒಬ್ಬ ಮಹಾನ್ ತತ್ವಜ್ಞಾನಿ ಅಂತೇನೆ ನಾವಿಲ್ಲಿ ಕರಿಬಹುದು ಅರಿಸ್ಟಾಟಲ್ ರವರನ್ನ. ಹಾಗಾದ್ರೆ ನಾವಿವತ್ತು ಅರಿಸ್ಟಾಟಲ್ ರವರ ಜೀವನ ಮತ್ತು ಕೃತಿಗಳನ್ನ ಈಗ ನೋಡೋಣ. ನಾವ್ ಯಾಕೆ ಅರಿಸ್ಟಾಟಲ್ ರವರ ಒಂದು ಇಂಟ್ರೊಡಕ್ಷನ್ ನಾವು ತಗೋತೀವಿ, ನೇರವಾಗಿ ಅವರ ರಾಜಕೀಯ ವಿಚಾರಗಳನ್ನ ನಾವಿಲ್ಲಿ ಚರ್ಚೆ ಮಾಡಬಹುದು. ಆದ್ರೆ ಇವರೊಬ್ಬ ವಾಸ್ತವವಾದಿ, ಯಾವುದಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟರು ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಪ್ಲೇಟೋ ಯಾವುದಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟರು ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಮತ್ತೆ ಯಾರಿಂದ ಪ್ರಭಾವಿತರಾದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೇಕಾಗಿ. ಹಾಗಾಗಿ ಅರಿಸ್ಟಾಟಲ್ ಅವರ ಬಗ್ಗೆ ಒಂದಷ್ಟು ಬೇಸಿಕ್ ಇಂಟ್ರೊಡಕ್ಷನ್ ತೆಗೆದುಕೊಂಡ್ರೆ ಬಹಳ ಒಳ್ಳೇದು ಅಂತ ನಮ್ಮ ಅನಿಸಿಕೆ. ಓಕೆ, ನೆಕ್ಸ್ಟ್ ಅವರ ಒಂದು ಜೀವನಕ್ಕೆ ಸಂಬಂಧಪಟ್ಟಂತೆ ಅರಿಸ್ಟಾಟಲ್ ಅವರು ಮ್ಯಾಸಿಡೋನಿಯಾದ ಒಂದು ಗ್ರೀಕ್ ವಸಾಹತು ನಗರ ಸ್ಟೆಗೀರಾ ಎಂಬ ಪಟ್ಟಣದಲ್ಲಿ ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ನಾಲ್ಕರಲ್ಲಿ ಇವರ ಜನನ ಆಗುತ್ತೆ. ಅರಿಸ್ಟಾಟಲ್ ಅವರು ಇವರ ತಂದೆ ಒಬ್ಬ ವೈದ್ಯರಾಗಿದ್ದರು. ಆಗ ಮ್ಯಾಸಿಡೋನಿಯಾದ ದೊರೆ ಫಿಲಿಪ್ನ ಆಸ್ಥಾನದಲ್ಲಿ ಇವ್ರ ತಂದೆ ವೈದ್ಯರಾಗಿರ್ತಾರೆ. ಅದರ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಇವ್ರ ತಂದೆ ವೈದ್ಯರಾಗಿದ್ರು. ಸಹಜವಾಗಿ ವೈದ್ಯರಾಗಿರ್ತಕ್ಕಂಥ ಮಗ ಪರೀಕ್ಷೆಯನ್ನು ಮಾಡಿಯೇ ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳೋದು ಆ ಅವರ ತಂದೆಯಿಂದ ಅರಿಸ್ಟಾಟಲ್ ಅವರಿಗೆ ಬಂದಿತ್ತು ಅಂತ ನಾವಿಲ್ಲಿ ಹೇಳ್ಬೋದು. ಜೊತೆಗೆ ಇವರ ಒಂದು ಅರಿಸ್ಟಾಟಲ್ ಅವರ ಪಾಂಡಿತ್ಯ ಅಂತ ಕೂಡ ನಾವು ಹೇಳ್ಬೋದು. ಇಲ್ಲಿ ಅವರು ವಾಸ್ತವ ಅಂಶಗಳಿಗೆ ಏನು ವೈಜ್ಞಾನಿಕ ವಿಧಾನಗಳಾದ ಅಬ್ಸರ್ವೇಷನ್, ಕಂಪ್ಯಾರಿಸನ್, ಎಕ್ಸ್ಪೀರಿಯನ್ಸ್, ಫ್ಯಾಕ್ಟ್ ಇಂತಹ ಒಂದು ವಿಚಾರಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಹೋಗೋದನ್ನ ನಾವಿಲ್ಲಿ ನೋಡಬಹುದು. ಅದೇ ರೀತಿ ಮುಂದೆ ಹೋಗ್ತಾ ಅರಿಸ್ಟಾಟಲ್ ರವರಿಗೆ ಪ್ಲೇಟೋರವರ ಜೊತೆ ಸಂಬಂಧ ಬೆಳೆಯುತ್ತೆ. ಅವರು ಪ್ಲೇಟೋರವರ ಶಿಷ್ಯರಾಗ್ತಾರೆ. ಜೊತೆಗೆ ಇಪ್ಪತ್ತು ವರ್ಷಗಳ ಕಾಲ ಪ್ಲೇಟೋರವರ ಅಕಾಡೆಮಿಯಲ್ಲಿ ಶಿಕ್ಷಣವನ್ನ ಪೂರೈಸ್ತಾರೆ. ಪ್ಲೇಟೋ ಮತ್ತೆ ಅರಿಸ್ಟಾಟಲ್ ರವರ ಒಂದು ಒಳ್ಳೆಯ ಗುರು ಶಿಷ್ಯರ ಸಂಬಂಧ ಇತ್ತು ಅಂತ ಹೇಳ್ಬೋದು. ಮತ್ತೆ ಪ್ಲೇಟೋರವರ ಸಿದ್ಧಾಂತ, ಅವರ ವಿಚಾರಗಳೆಲ್ಲವೂ ಕೂಡ ಅರಿಸ್ಟಾಟಲ್ ರವರ ಮೇಲೆ ಪ್ರಭಾವ ಬೀರ್ತು. ಆದ್ರೆ ಹೆಚ್ಚಾಗಿ ಇವರು ಆದರ್ಶದ ಕಡೆ ಹೋಗ್ಲಿಲ್ಲ. ಆದರ್ಶ ಮತ್ತೆ ವಾಸ್ತವಾಂಶ ಎರಡೂ ವಿಚಾರಗಳನ್ನ ಇಲ್ಲಿ ತೆಗೆದುಕೊಂಡಿರೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ರೀತಿ ಅರಿಸ್ಟಾಟಲ್ ರವರ ಜೀವನ ಮತ್ತೆ ಅವರ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮಹತ್ವಪೂರ್ಣ ವ್ಯಕ್ತಿಯೊಬ್ಬರ ಪರಿಚಯ ಆಗುತ್ತೆ ಇಲ್ಲಿ. ಅವ್ರು ಯಾರಂದ್ರೆ ಅಲೆಕ್ಸಾಂಡರ್. ನೋಡಿ, ಈ ಅಲೆಕ್ಸಾಂಡರ್ ಯಾರಪ್ಪ ಅಂದ್ರೆ ಮ್ಯಾಸಿಡೋನಿಯಾದ ದೊರೆ ಫಿಲಿಪ್ ಅವರ ಮಗ ಅಲೆಕ್ಸಾಂಡರ್. ಈ ಅಲೆಕ್ಸಾಂಡರ್ಗೆ ಅರಿಸ್ಟಾಟಲ್ ರವರು ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾರೆ. ಅಂದ್ರೆ ಒಂದು ಇವರ ರಾಜ ಕುಟುಂಬದ ಮನೆತನ ಯಾರ್ದು, ಮ್ಯಾಸಿಡೋನಿಯನ್ ದೊರೆ ಫಿಲಿಪ್ ಅವರ ಮಗ ಅಲೆಕ್ಸಾಂಡರ್ ಅವರ ಒಂದು ಸಂಪರ್ಕ ಪಡ್ಕೋತಾರೆ. ಯಾವ ರೀತಿ ಅಂದ್ರೆ ಅವ್ರ ತಂದೆ ವೈದ್ಯನಾಗಿ ಅವರ ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ಮತ್ತೆ ಆ ಇವರು ಬೇಸಿಕಲಿ ಅರಿಸ್ಟಾಟಲ್ ರವರು ಪಾಂಡಿತ್ಯವನ್ನ ಪಡ್ಕೊಂಡಿದ್ದಿದ್ರಿಂದ ಅಲೆಕ್ಸಾಂಡರ್ಗೆ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾರೆ. ಇವರಿಬ್ರು ಕೂಡ ಒಳ್ಳೆ ಮೇಧಾವಿಗಳಾಗಿದ್ದರು, ಒಳ್ಳೆಯ ಸ್ನೇಹಿತರಾಗಿದ್ದರು. ಈ ಅಲೆಕ್ಸಾಂಡರ್ ಅರಿಸ್ಟಾಟಲ್ ರವರಿಗೆ ಎಷ್ಟೊಂದು ಸಪೋರ್ಟಿವ್ ಆಗಿದ್ರು ಅಂದ್ರೆ ಅರಿಸ್ಟಾಟಲ್ ರವರ ಪ್ರತಿಯೊಂದು ಸಂಶೋಧನೆಯಲ್ಲಿ ಹಣಕಾಸಿನ ವಿಚಾರ ಇರ್ಬೋದು, ಒಂದು ಜನರ ಸಹಾಯ ಇರ್ಬೋದು, ಎಲ್ಲವೂ ಕೂಡ ಅವರಿಗೆ ಆ ಒಂದು ಒಳ್ಳೆ ರೀತಿಯಿಂದಲೇ ಎಲ್ಲವನ್ನು ಪೂರೈಸ್ತಾ ಬಂದ್ರು. ಯಾಕಂದ್ರೆ ಅವರ ಒಂದು ಸಂಶೋಧನೆ ಕೇವಲ ಜೀವಶಾಸ್ತ್ರದ ಮೇಲಿರ್ಲಿಲ್ಲ, ಪ್ರಾಣಿಶಾಸ್ತ್ರದ ಮೇಲಿರ್ಲಿಲ್ಲ, ರಾಜ್ಯಶಾಸ್ತ್ರದ ಮೇಲಿರ್ಲಿಲ್ಲ. ಪ್ರತಿಯೊಂದು ವಿಚಾರಗಳನ್ನ ಅವರು ಕೂಲಂಕುಷವಾಗಿ ಅಧ್ಯಯನ ಮಾಡ್ತಾ ಇದ್ರು ಅರಿಸ್ಟಾಟಲ್ ರವರು. ಹಾಗಾಗಿ ಅಲೆಕ್ಸಾಂಡರ್ ಅವರು ಹಣಕಾಸಿನ ವಿಚಾರ ಇರ್ಬೋದು, ಎಷ್ಟು ಸಾಧ್ಯ ಇದೆಯೋ ಎಲ್ಲಾ ರೀತಿಯ ಬೆಂಬಲವನ್ನ ಕೂಡ ಅಲೆಕ್ಸಾಂಡರ್ ಅವರು ಅರಿಸ್ಟಾಟಲ್ ಅವರಿಗೆ ಕೊಡ್ತಾ ಇದ್ರು. ಒಂದು ಗುರು ಶಿಷ್ಯರ ಸಂಬಂಧ ಇಲ್ಲಿ ಕಾಣ್ತಾ ಇತ್ತು. ಇಲ್ಲಿ ಅಲೆಕ್ಸಾಂಡರ್ ಅವರ ಗುರು ಯಾರಾಗಿದ್ದರು? ಅರಿಸ್ಟಾಟಲ್ ಆಗಿದ್ರು ಅನ್ನೋದನ್ನ ನಾವಿಲ್ಲಿ ಮರಿಬಾರ್ದು. ಓಕೆ, ನೆಕ್ಸ್ಟ್ ನೋಡೋದಾದ್ರೆ ಅರಿಸ್ಟಾಟಲ್ಗೂ ಅಲೆಕ್ಸಾಂಡರ್ಗೂ ಇಬ್ಬರಿಗೂ ಅನ್ಯೋನ್ಯತೆ ಅಷ್ಟೊಂದು ನಿಕಟ ಸಂಬಂಧ ಇದ್ರೂ ಕೂಡ ಅವರ ರಾಜಕೀಯ ಚಿಂತನೆಗಳಲ್ಲಿ ಒಂದೇ ಆಗಿರ್ಲಿಲ್ಲ. ಯಾವ ರೀತಿ ಅಂದ್ರೆ ಅರಿಸ್ಟಾಟಲ್ ಅವರು ಒಂದು ಚಿಕ್ಕ ನಗರ ರಾಜ್ಯವನ್ನ ಉತ್ತಮಪಡಿಸುವ ಒಂದು ಆಲೋಚನೆ ಅರಿಸ್ಟಾಟಲ್ರಲ್ಲಿತ್ತು. ಆದರೆ ಅಲೆಕ್ಸಾಂಡರ್ ಆಲೋಚನೆ ಏನಾಗಿತ್ತಪ್ಪ ಅಂದ್ರೆ ಚಕ್ರಾಧಿಪತ್ಯ ಸ್ಥಾಪಿಸುವ ಕನಸು, ಮಹತ್ವಾಕಾಂಕ್ಷೆಯನ್ನ ಉಳ್ಳವರಾಗಿದ್ರು. ಭಾರತದ ಹೊರಗಿನ ಚಕ್ರಾಧಿಪತ್ಯವನ್ನ ಸ್ಥಾಪನೆ ಮಾಡಬೇಕು ಅನ್ನೋದೇ ಅಲೆಕ್ಸಾಂಡರ್ ಅವರ ಒಂದು ಉದ್ದೇಶ ಆಗಿತ್ತು. ಅವರ ಚಕ್ರಾಧಿಪತ್ಯದ ಆಸೆಯಂತೆ ಗ್ರೀಕ್ನ ಅಥೆನ್ಸ್ ಇವರ ಒಂದು ನಿಯಂತ್ರಣಕ್ಕೆ ಬರುತ್ತೆ. ಅದಾದ ನಂತರ ಪ್ಲೇಟೋವಿನ ಒಂದು ಮರಣ ಹೊಂದ್ತಾರೆ. ಪ್ಲೇಟೋನ ಮರಣದ ನಂತರ ಸುಮಾರು ಹನ್ನೆರಡು ವರ್ಷಗಳ ಕಾಲ ಇವರು ದೇಶಾಂತರ ಪರ್ಯಟನೆ ಮಾಡಿ ಪುನಃ ಅಥೆನ್ಸ್ಗೆ ಬಂದು ಲೈಸೆಮ್ ಅಂತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ ಅಥೆನ್ಸ್ನಲ್ಲಿ. ಪ್ಲೇಟೋನ ಶಿಕ್ಷಣ ಸಂಸ್ಥೆ ಯಾವುದು ಗೊತ್ತಿರಬೇಕು, ಅಕಾಡೆಮಿ. ಅದೇ ರೀತಿ ಅರಿಸ್ಟಾಟಲ್ ರವರ ಶಿಕ್ಷಣ ಸಂಸ್ಥೆ ಯಾವುದು ಅಂದ್ರೆ ಲೈಸೆಮ್ ಆಗಿತ್ತು. ಆ ಲೈಸೆಮ್ ಸುಮಾರು ಹನ್ನೆರಡು ವರ್ಷಗಳ ಸಫಲತೆಯನ್ನ ಕಂಡುತ್ತೆ. ಅದಾದ ನಂತರ ಅಲೆಕ್ಸಾಂಡರ್ ಅವರು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ್ ಮೂರರಲ್ಲಿ ಅಲೆಕ್ಸಾಂಡರ್ ಅವರು ಮರಣ ಹೊಂದ್ತಾರೆ. ಅದಾದ ನಂತರ ಒಂದು ವರ್ಷದ ನಂತರ ಅರಿಸ್ಟಾಟಲ್ ಅವರು ಕೂಡ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಲ್ಲಿ ಮರಣ ಹೊಂದೋದನ್ನ ನಾವು ನೋಡಬಹುದು. ಇದಿಷ್ಟು ಅವರ ಜೀವನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು. ನಾವ್ ಯಾಕೆ ಜೀವನ ಅವರ ಜೀವನವನ್ನ ಸ್ವಲ್ಪನಾದ್ರೂ ತಿಳ್ಕೊಳ್ಬೇಕು ಅಂದ್ರೆ, ಇಲ್ಲಿ ಲೈಸಿಯಂ ಅಂದ್ರೆ ಯಾರು, ಅಲೆಕ್ಸಾಂಡರ್ ಯಾರು ಬರ್ತಾರೆ, ಅವ್ರ ತಂದೆ ಏನಾಗಿದ್ರು, ಈ ವಿಚಾರಗಳ ಬಗ್ಗೆ ಬೇಸಿಕ್ ಆಗಿ ನಮ್ಗೆ ಗೊತ್ತಿರ್ಬೇಕಾಗುತ್ತೆ. ಅವರ ಶಿಕ್ಷಣ ಸಂಸ್ಥೆ ಬಗ್ಗೆ ಕ್ವಶನ್ ರೈಸ್ ಆಗಿದೆ, ಜೊತೆಗೆ ಅಲೆಕ್ಸಾಂಡರ್ ಯಾರು ಅನ್ನೋದ್ರ ಬಗ್ಗೆ ಕ್ವಶನ್ ರೈಸ್ ಆಗಿದೆ. ಆಗಿದ್ರಿಂದ ಅವರ ಜೀವನದ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಾವಿಲ್ಲಿ ಅಧ್ಯಯನ ಮಾಡ್ಲೇಬೇಕಾಗುತ್ತೆ. ಈಗ ಅರಿಸ್ಟಾಟಲ್ ರವರ ಕೃತಿಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅರಿಸ್ಟಾಟಲ್ ರವರ ಕೃತಿಗಳು, ಪ್ರಮುಖ ಕೃತಿಗಳನ್ನ ಇಲ್ಲಿ ನಾವು ನೋಡೋಣ. ಸಾಕಷ್ಟು ಕೃತಿಗಳು ಲಭ್ಯವಿಲ್ಲ. ಆ ಲಭ್ಯವಿರ್ತಕ್ಕಂಥ ಕೃತಿಗಳು ಕೂಡ ಅಸ್ಪಷ್ಟವಾಗಿದೆ. ಒಂದು ಟಿಪ್ಪಣಿ ರೀತಿ ಪುಸ್ತಕದ ರೂಪದಲ್ಲಿ ಕ್ರೋಢೀಕೃತವಾಗಿದೆ. ಅದನ್ನ ಕೆಲವೊಂದು ಸಂಪಾದಕರು ಅದನ್ನ ಅದಕ್ಕೊಂದು ರೂಪ ಕೊಟ್ಟು ಕೃತಿಯ ರೂಪದಲ್ಲಿ ಹೊರತಂದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕೃತಿಗಳನ್ನ ನಾವು ನೋಡೋದಾದ್ರೆ, ಒಂದು ಆರ್ಗಾನಾನ್. ಏನಿದು ಆರ್ಗಾನಾನ್? ಈ ಒಂದು ಪ್ರಮುಖ ಕೃತಿ ತರ್ಕಶಾಸ್ತ್ರ ಮತ್ತು ಜ್ಞಾನ ಸಿದ್ಧಾಂತದ ಕುರಿತಾಗಿದೆ. ಇದರಲ್ಲಿ ಅನುಭವಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಅನುಭವವೇ ಜ್ಞಾನದ ಮೂಲ ಕಾರಣ ಅಂತ ಹೇಳಿ ಹೇಳ್ತಾರೆ. ಯಾವ್ದ್ರಲ್ಲಿ? ಈ ಆರ್ಗಾನನ್ ಅಂತಕ್ಕಂಥ ಪ್ರಸಿದ್ಧ ಕೃತಿಯಲ್ಲಿ. ಇನ್ನ ಎಥಿಕ್ಸ್ ಅಥವಾ ನಿಕೋಮ್ಯಾಕಿಯನ್ ಎಥಿಕ್ಸ್. ಎಥಿಕ್ಸ್ ಅಂದ ಕೂಡಲೇ ನಿಮಗೆ ಗೊತ್ತಾಗುತ್ತೆ ನೈತಿಕತೆ, ಅಥವಾ ನಿಕೋಮ್ಯಾಕಿಯನ್ ಎಥಿಕ್ಸ್. ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ನಿಕೋಮ್ಯಾಕಿಯನ್ ಎಥಿಕ್ಸ್ ಈ ಕೃತಿ ಯಾರು ಬರೆದದ್ದು ಅಂತಕ್ಕಂಥ ಕ್ವಶನ್ ರೈಸ್ ಆಗಿರೋದನ್ನ ನೀವು ಇಲ್ಲಿ ನೋಡಬಹುದು. ಇಲ್ಲಿ ನಿಕೋಮ್ಯಾಕಿಯನ್ ಎಥಿಕ್ಸ್ ಅಂತಕ್ಕಂಥದ್ದು ಯಾಕೆ ಬಂತು ಅನ್ನೋದಾದ್ರೆ, ಅರಿಸ್ಟಾಟಲ್ ರವರ ಮಗ ನಿಕೋಮ್ಯಾಕಿಯನ್ ಇವರು ಈ ಒಂದು ಗ್ರಂಥದ ಸಂಪಾದನೆಗೆ, ಪ್ರಕಟಣೆ ಮಾಡುವುದಕ್ಕೆ ಇವರು ಒಂದು ಸಹಾಯ ಮಾಡಿದ್ರು. ಇವರ ಪಾತ್ರ ಕೂಡ ಇದೆ. ಹಾಗಾಗಿ ನಿಕೋಮ್ಯಾಕಿಯನ್ ಎಥಿಕ್ಸ್ ಅಂತ ಹೇಳಿ ಇದನ್ನ ಕರೀತಾರೆ. ಏನ್ ಹೇಳುತ್ತೆ ನಿಕೋಮ್ಯಾಕಿಯನ್ ಎಥಿಕ್ಸ್? ಎಥಿಕ್ಸ್ ಅಂದ್ರೇನೆ ಸಂಪೂರ್ಣವಾಗಿ ನೈತಿಕತೆ. ಇಲ್ಲಿ ವಿವಿಧ ಸದ್ಗುಣಗಳಿರುತ್ತೆ, ಜ್ಞಾನ ಮತ್ತು ಸದ್ಗುಣಗಳು. ಇವ ಎರಡು ಇವೆರಡು ಒಟ್ಟುಗೂಡಿ ಇವುಗಳಿಂದ ಬರ್ತಕ್ಕಂತ ಒಂದು ಪ್ರಮುಖ ಅಂಶವೇ ಅಂದ್ರೆ ವಿವಿಧ ಸದ್ಗುಣಗಳಿಂದ ಕೂಡಿರುತ್ತದೆ. ಇಲ್ಲಿ ಯಾವುದು ನಿಕೋಮ್ಯಾಕಿಯನ್ ಎಥಿಕ್ಸ್ ಈ ಗ್ರಂಥದಲ್ಲಿ ಬೇರೆ ಬೇರೆ ರೀತಿಯ ಸದ್ಗುಣಗಳಿರುತ್ತದೆ. ಅಂದ್ರೆ ಎರಡು ಯಾವುದೇ ಒಂದು ಎರಡು ವಿಪರೀತ ಗುಣ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ಎರಡು ವಿಪರೀತ ಗುಣಗಳಿಗೆ ಯಾವುದೇ ಒಂದಕ್ಕೆ ನಾವು ಆದ್ಯತೆ, ಆದ್ಯತೆ ಅನ್ನೋಕ್ಕಿಂತ ತೀವ್ರಗಾಮಿ, ತೀವ್ರಗಾಮಿ ಅಂತಂದ್ರೆ ಎಕ್ಸ್ಟ್ರೀಮಿಸ್ಟ್ ಅಂತ ಹೇಳ್ತೀವಿ ನೋಡಿ, ಎಕ್ಸ್ಟ್ರೀಮಿಸ್ಟ್. ಯಾವುದೇ ಒಂದಕ್ಕೆ ನಾವು ಹೆಚ್ಚಿನ ಒಲವನ್ನ ತೋರಿಸಬಾರ್ದು ಅಂತ. ಈಗ ಸದ್ಗುಣ ಅಥವಾ ಶ್ರೇಷ್ಠತೆಯು ಎರಡು ವಿಪರೀತ ಗುಣಗಳ ನಡುವೆ ಏನು ಒಂದು ಮಧ್ಯದ ಮಾರ್ಗವನ್ನ ಹುಡುಕಿಕೊಳ್ಳುತ್ತಲ್ಲ, ಅದನ್ನ ನಾವು ಸದ್ಗುಣ ಅಂತ ಹೇಳ್ತೀವಿ. ಅದೇ ರೀತಿ ಈ ಎಥಿಕ್ಸ್ ಅಥವಾ ನಿಕೋಮ್ಯಾಕಿಯನ್ ಎಥಿಕ್ಸ್ ಅಲ್ಲಿ ವಿವಿಧ ಸದ್ಗುಣಗಳಿರುತ್ತದೆ. ಈ ಸದ್ಗುಣಗಳು ಏನ್ ಹೇಳುತ್ತಪ್ಪ ಅಂದ್ರೆ ಎರಡು ವಿಪರೀತ ಗುಣಗಳ ನಡುವಿನ ಮಧ್ಯದ ಮಾರ್ಗವನ್ನ ನಾವಿಲ್ಲಿ ಏನ್ ಆಯ್ಕೆ ಮಾಡ್ಕೋತೀವಿ ಅದು ಏನು ಸದ್ಗುಣ ಆಗಿರುತ್ತೆ. ಅಂದ್ರೆ ಅದನ್ನೇ ಗೋಲ್ಡನ್ ಮೀನ್ ಥಿಯರಿ ಅಂತಕ್ಕಂತ ಹೇಳಿ ಕರೆಯೋದು. ಗೋಲ್ಡನ್ ಮೀನ್ ಥಿಯರಿ ಅಂದ ಕೂಡಲೇ ನಿಮಗೆ ಇದೇನಪ್ಪ ಹೊಸ ಪದ ಅನ್ನಿಸ್ಬೋದು, ಆದ್ರೆ ಸಾಕಷ್ಟು ಬಾರಿ ಈ ಪದದ ಮೇಲೆ ಕ್ವಶನ್ ರೈಸ್ ಆಗಿರೋದನ್ನ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ಆ ಸಡನ್ ಆಗಿ ನೋಡಿದ ಕೂಡಲೇ ಗೊತ್ತಾಗ್ಬಿಡುತ್ತೆ ಏನಿದು ಗೋಲ್ಡನ್ ಮೀನ್, ಮೀನ್ ಅಂದ್ರೆ ಏನು. ಈಗ ನೀವೆಲ್ಲ ಮೊದ್ಲು ಮ್ಯಾಥ್ಸ್ ಓದುವಾಗ ಅಧ್ಯಯನ ಮಾಡಿರ್ತೀರ, ಮೀನ್ ಮೀಡಿಯನ್ ಅಂತ ಹೇಳಿ ನಾವು ಮ್ಯಾಥ್ಸ್ ಅಲ್ಲಿ ನೋಡಿರ್ತೀವಿ. ಇಲ್ಲಿ ಮೀನ್ ಅಂದಾಗ ಆವರೇಜ್ ಅಂತ ಅಂತಕ್ಕಂಥ ಒಂದು ಪದ ಬರುತ್ತೆ, ಆವರೇಜ್. ಇದೇ ಪ್ರಸಿದ್ಧ ಎಥಿಕ್ಸ್ ಅಥವಾ ನಿಕೋಮ್ಯಾಕಿಯನ್ ಎಥಿಕ್ಸ್ ಅಂತಕ್ಕಂಥ ಗ್ರಂಥದಲ್ಲೇ ಬರೋದು ಗೋಲ್ಡನ್ ಮೀನ್ ಥಿಯರಿ. ಈ ಗೋಲ್ಡನ್ ಮೀನ್ ಥಿಯರಿ ನಾವು ನೋಡ್ತಾ ಹೋಗ್ತೀವಿ ಅಂದಾಗ ಏನ್ ಹೇಳುತ್ತೆ ಈ ಗೋಲ್ಡನ್ ಮೀನ್ ಥಿಯರಿ ಅಂದ್ರೆ, ಸದ್ಗುಣ ಅಥವಾ ಶ್ರೇಷ್ಠತೆಯು ಎರಡು ವಿಪರೀತ ಗುಣಗಳ ನಡುವಿನ ಮಧ್ಯದ ಮಾರ್ಗವನ್ನ ಆಯ್ದುಕೊಳ್ಳುತ್ತದೆ ಅಂತ ಹೇಳಿ ಹೇಳೋದು. ಅಂದ್ರೆ ಈಗ ಮೀನ್ ಅಂದ ಕೂಡಲೇ ನಿಮಗೆ ಆವರೇಜ್ ಅನ್ನೋದು ಗೊತ್ತಾಯ್ತು. ಎರಡು ವಿಪರೀತ ಗುಣಗಳ ಅಂದಾಗ ಯಾವ್ದಾಗುತ್ತೆ ನೋಡಿ. ಫಾರ್ ಎಕ್ಸಾಂಪಲ್ ಇದನ್ನ ತಗೊಳ್ಳಿ ಮೊದ್ಲು, ಧೈರ್ಯ. ಎರಡು ವಿಪರೀತ ಗುಣಗಳು ಅಂದಾಗ ಹೇಡಿತನ ಮತ್ತೆ ದುಡುಕಿನ. ಇದರಲ್ಲಿ ದುಡುಕಿನ ಅನ್ನೋದೇನಾಗುತ್ತೆ, ಎಕ್ಸ್ಟ್ರೀಮಿಸ್ಟ್. ತುಂಬಾ ಹೆಚ್ಚು ಇದಕ್ಕೆ ನಾವು ಆ ತೀವ್ರವಾಗಿ ಅದಕ್ಕೆ ಅಂಟುಕೊಂಡಿರೋದು ಅಂತ ಹೇಳ್ತೀವಲ್ಲ ಅದು. ಅಂದ್ರೆ ಈ ಧೈರ್ಯ ಅನ್ನೋದು ಏನು, ಮಧ್ಯದ ಮಾರ್ಗ, ಸದ್ಗುಣ ಆಗುತ್ತೆ. ಈ ಎರಡು ಗುಣಗಳ ನಡುವೆ ಮಧ್ಯದ ಮಾರ್ಗವನ್ನ ಆಯ್ಕೆ ಮಾಡ್ಕೊಳ್ಳೋದು ಧೈರ್ಯ. ಯಾವ ರೀತಿ ಅಂದ್ರೆ ತುಂಬಾ ಹೇಡಿಯಾಗೂ ಇರೋದಲ್ಲ, ಹೇಡಿತನದಿಂದನೂ ಇರೋದಲ್ಲ, ತುಂಬಾ ದುಡುಕಿನ ಸ್ವಭಾವನೂ ಅಲ್ಲ. ಈ ಎರಡು ಗುಣಗಳ ನಡುವಿನ ಮಧ್ಯದ ಮಾರ್ಗ ಯಾವುದು? ಧೈರ್ಯವಾಗಿರೋದು. ನಾನು ಹೇಡಿನೂ ಅಲ್ಲಪ್ಪ, ನಾನು ತುಂಬಾ ದುಡುಕ ಸ್ವಭಾವನೂ ಅಲ್ಲ, ಮಧ್ಯದ ಮಾರ್ಗ, ನನ್ ಧೈರ್ಯ, ಧೈರ್ಯದಿಂದಿದ್ದೀನಿ ಈ ರೀತಿ. ಓಕೆ, ಅದೇ ರೀತಿ ಉದಾರತೆ ಅಂತಕ್ಕಂಥದ್ದನ್ನು ತಗೊಳ್ಳಿ. ಉದಾರತೆ ಅಂತಕ್ಕಂಥದ್ದು ಈ ಜಿಪುಣತನ ಮತ್ತೆ ದುಂದುಗಾರಿಕೆ. ಇದರಲ್ಲಿ ದುಂದುಗಾರಿಕೆ ಅನ್ನೋದು ಎಕ್ಸ್ಟ್ರೀಮಿಸ್ಟ್ ಆಗುತ್ತೆ, ತೀವ್ರಗಾಮಿ. ಓಕೆ, ತುಂಬಾ ಜಿಪ್ನಾನು ಅಲ್ಲ ನಾನು, ತುಂಬಾ ಖರ್ಚು ಮಾಡೋದು ಇಲ್ಲ. ಮಧ್ಯದ ಮಾರ್ಗ ಯಾವ್ದು ಆಯ್ಕೆ ಮಾಡ್ಕೋತೀವಿ? ಉದಾರತೆ, ಉದಾರವಾಗಿರೋದು, ಇದು ಮಧ್ಯದ ಮಾರ್ಗ. ಮಹತ್ವಾಕಾಂಕ್ಷೆ ತಗೊಳ್ಳಿ. ಮಹತ್ವಾಕಾಂಕ್ಷೆ ತೆಗೆದುಕೊಳ್ಳೋದಾದ್ರೆ ನೀವು ಸೋಮಾರಿತನ ಮತ್ತೆ ದುರಾಸೆ, ಇದರಲ್ಲಿ ದುರಾಸೆ ಅನ್ನೋದು ಎಕ್ಸ್ಟ್ರೀಮಿಸ್ಟ್. ಓಕೆನಾ? ಇವೆರಡರ ಮಧ್ಯದ ಮಾರ್ಗ ಯಾವ್ದಾಯ್ತು? ಮಹತ್ವಾಕಾಂಕ್ಷೆ. ಮಹತ್ವಾಕಾಂಕ್ಷೆ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಏನನ್ನಾದ್ರೂ ಪಡ್ಕೊಳ್ಬೇಕು ಅಂದಾಗ ಒಂದು ಆಸೆ, ಮಹತ್ವಾಕಾಂಕ್ಷೆಯನ್ನ ಹೊಂದಿರೋದು. ಅದೇ ರೀತಿ ತುಂಬಾ ಸೋಮಾರಿತನ ಹಾಗೂ ಇರೋದಲ್ಲ, ತುಂಬಾ ನಾನು ದುರಾಸೆಯಿಂದ ಎಲ್ಲದೂ ಬೇಕಪ್ಪ ಅಂತ ದುರಾಸೆನೂ ಅಲ್ಲ, ಏನನ್ನಾದ್ರೂ ಒಂದು ಪಡ್ಕೋಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆ, ಇದು ಏನು ಸದ್ಗುಣ, ಶ್ರೇಷ್ಠತೆ ಅಂತ ಹೇಳಿ ನಾವ್ ಹೇಳ್ಬೋದು. ಅದೇ ರೀತಿ ಸ್ನೇಹ, ಜಗಳ ಮತ್ತೆ ಹೊಗಳಿಕೆ, ಇವೆರಡರ ಮಧ್ಯದ ಮಾರ್ಗ ಏನು? ಸ್ನೇಹ. ತುಂಬಾ ಜಗಳ ಆಡೋದು ಅಲ್ಲ, ತುಂಬಾ ಹೊಗಳಿಕೆನೂ ಅಲ್ಲ, ಸ್ನೇಹದಿಂದಿರೋದು, ಇದು ಮಧ್ಯದ ಮಾರ್ಗ. ಅಕಸ್ಮಾತ್ ಇದರಲ್ಲಿ ಹೊಗಳಿಕೆ ಅನ್ನೋದು ಇಲ್ಲಿ ಎಕ್ಸ್ಟ್ರೀಮಿಸ್ಟ್. ಓಕೆ, ಇದರಲ್ಲಿ ಈ ಎರಡೂ ಅಂಶಗಳು ಸೇರ್ಕೊಂಡ್ರೆ ದುರ್ಗುಣಗಳಾಗುತ್ತೆ, ಒಳ್ಳೆ ಗುಣ ಆಗಲ್ಲ. ಅದೇ ಇವೆರಡರ ಗುಣದ ನಡುವೆ ನಾವು ಮಧ್ಯದ ಮಾರ್ಗವನ್ನ ಆಯ್ಕೆ ಮಾಡ್ಕೊಂಡ್ರೆ ಅದು ಸದ್ಗುಣ ಆಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಉದಾಹರಣೆ ಕೊಡೋದಾದ್ರೆ, ನೀವು ಬೆಳಗಿನ ಜಾವ ಒಂದು ಐದು ಗಂಟೆಗೆ ಏಳ್ತೀರಾ, ಇಲ್ಲ ಒಂಬತ್ತು ಗಂಟೆಗೆ ಏಳ್ತೀರಾ? ಯಾವ್ದಕ್ಕಿಲ್ಲ ಆದ್ಯತೆ ಕೊಡ್ತೀರಾ ನೀವು? ಐದು ಗಂಟೆ ಅಂತಕ್ಕಂಥದ್ದು ಏನು ನೋಡಿ, ತುಂಬಾ ಬೇಗ ಏಳೋದು ಅಲ್ಲ, ತುಂಬಾ ಲೇಟ್ ಎದ್ದೇಳೋದು ಅಲ್ಲ. ಓಕೆ, ತುಂಬಾ ಲೇಟ್ ಎದ್ದೇಳೋದು ಇದು ಎಕ್ಸ್ಟ್ರೀಮಿಸ್ಟ್ ಆಯ್ತಿಲ್ಲಿ. ಓಕೆ, ಹಾಗಾದ್ರೆ ಮಧ್ಯದ ಮಾರ್ಗವನ್ನ ಆಯ್ಕೆ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್ ನಾನಿಲ್ಲಿ ಸೆವೆನ್ ಓ ಕ್ಲಾಕ್ ಅನ್ನು ಚೂಸ್ ಮಾಡಿದೆ ಅಂದ್ರೆ ಇದು ಮಧ್ಯದ ಮಾರ್ಗ. ಓಕೆ, ತುಂಬಾ ಬೇಗನೂ ಎದ್ದೇಳಲ್ಲ ನಾನು, ತುಂಬಾ ಬೇ ಲೇಟಾಗೂ ಎದ್ದೇಳೋದಿಲ್ಲ. ಮಧ್ಯದ ಮಾರ್ಗವನ್ನು ತಗೊಳ್ಕೊಳ್ತೀನಿ. ಸೆವೆನ್ ಓ ಕ್ಲಾಕ್ಗೆ ನಾನು ಎದ್ದೇಳ್ತೀನಿ.
ಇದು ಗೋಲ್ಡನ್ ಮೀನ್ ಥಿಯರಿ ಅಂದ್ರೆ ಈ ರೀತಿ ನಾವು ಅರ್ಥ ಮಾಡ್ಕೊಳ್ಬೇಕು. ಎರಡು ವಿಪರೀತ ಗುಣಗಳು, ಆ ವಿಪರೀತ ಗುಣಗಳ ನಡುವಿನ ಮಧ್ಯದ ಮಾರ್ಗವನ್ನ ನಾವು ಆಯ್ಕೆ ಮಾಡ್ಕೊಳೋದೇ ಸದ್ಗುಣ. ಇದರ ಒಂದು ಸಮ್ಮರಿನೇ ಹೇಳುತ್ತೆ, ಎರಡು ವಿಪರೀತ ಗುಣಗಳ ನಡುವೆ ಮಧ್ಯದ ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ಳೋದೇ ಸದ್ಗುಣ ಅಂತ ಹೇಳಿ ಗೋಲ್ಡನ್ ಮೀನ್ ಥಿಯರಿ ಹೇಳುತ್ತೆ. ಇದ್ರ ಮೇಲೆ ಪದೇ ಪದೇ ಕ್ವಶನ್ ರೈಸ್ ಆಗಿದೆ. ಸೊ ಇದ್ರ ಬಗ್ಗೆ ನೀವು ಆ, ಪ್ರತಿ ಪದನ ನೋಡಿ ನೋಡಿ ಅರ್ಥ ಮಾಡ್ಕೊಳ್ಳಿ. ಧೈರ್ಯ ಅಂದ್ರೆ ಏನ್ ಬಂತು, ಹೇಡಿತನ ಅಂದ್ರೆ ಏನ್ ಬಂತು, ದುಡುಕಿನ ಏನ್ ಬಂತು, ಇವೆರಡರ ಪದದ ವಿಪರೀತ ಗುಣಗಳ ನಡುವಿನ ಮಧ್ಯದ ಮಾರ್ಗನೇ ಧೈರ್ಯ. ಹೀಗೆ ತಗೊಳ್ಳಿ, ಪ್ರತಿ ಪದನ ಅರ್ಥ ಮಾಡ್ಕೊಂಡು ತಗೊಳ್ಳಿ. ಆವಾಗ ನಿಮಗೆ ಕಡಿಮೆ ಎಕ್ಸ್ಟ್ರೀಮಿಸ್ಟ್ ಯಾವ್ದು ಬರುತ್ತೆ, ಹೆಚ್ಚಿನ ಎಕ್ಸ್ಟ್ರೀಮಿಸ್ಟ್ ಏನ್ ಬರುತ್ತೆ, ಯಾವ್ದು ಒಂದು ವಿಪರೀತ, ವಿಪರೀತ ಅಂದ್ರೆ ದುರ್ಗುಣ ಅಂತ ಹೇಳ್ತೀವಲ್ಲ ಅದು, ಅದೇನ್ ಬರುತ್ತೆ ಅನ್ನೋದು ನಿಮ್ಗೆ ಇಲ್ಲಿ ಅರ್ಥ ಆಗುತ್ತೆ. ಈ ಪದಗಳನ್ನ ಒನ್ ಬೈ ಒನ್ ನೀವು ಅರ್ಥ ಮಾಡ್ಕೊಂತ ಹೋಗಿ. ಇದಿಷ್ಟೇ ಸಿಂಪಲ್ ಗೋಲ್ಡನ್ ಮೀನ್ ಥಿಯರಿ ಅಂತ ಅಂದ್ರೆ. ಓಕೆ, ಅದಾದ ನಂತರ the constitution of Athens ಹೆಸರೇ ಹೇಳುತ್ತೆ, ಅಥೆನ್ಸ್ನ ಸಂವಿಧಾನದ ಬಗ್ಗೆ ಇಲ್ಲಿ ಚರ್ಚೆ ಮಾಡಲಾಗುತ್ತೆ ಈ ಕೃತಿಯಲ್ಲಿ. ಅಂದ್ರೆ ಅರಿಸ್ಟಾಟಲ್ ರವರು ಅವರ ಒಂದು ಲೈಸಿಯಂ ಶಾಲೆಯಲ್ಲಿ ಸಂವಿಧಾನಗಳ ಒಂದು ತುಲನಾತ್ಮಕ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಅಥೆನ್ಸ್ನ ಸಂವಿಧಾನದ ಬಗ್ಗೆಯೂ ಕೂಡ ಇಲ್ಲಿ ಇವರು ಅಧ್ಯಯನ ಮಾಡಿದ್ರು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಅದಾದ ನಂತರ ಪಾಲಿಟಿಕ್ಸ್, ಪ್ರಸಿದ್ಧ ಗ್ರಂಥ ಪಾಲಿಟಿಕ್ಸ್ ಅರಿಸ್ಟಾಟಲ್ ರವರ ಪ್ರಸಿದ್ಧ ಕೃತಿ ಅಂತಾನೆ ನಾವಿಲ್ಲಿ ಹೇಳ್ಬೋದು. ಇವರು ಹೆಚ್ಚಾಗಿ ವಾಸ್ತವ ಅಂಶಗಳಿಗೆ ಇಲ್ಲಿ ಹೆಚ್ಚು ಬೆಲೆ ಕೊಟ್ಟಿರೋದನ್ನ ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಆದರ್ಶ ರಾಜ್ಯ ಮತ್ತೆ ವಾಸ್ತವ ರಾಜ್ಯ ಎರಡೂ ರಾಜ್ಯಗಳ ಅಂಶಗಳನ್ನು ತೆಗೆದುಕೊಂಡು ಇವರು ಅಧ್ಯಯನ ಮಾಡ್ತಾ ಹೋಗಿರೋದನ್ನ ನಾವು ನೋಡಬಹುದು. ಅಂದ್ರೆ ವಾಸ್ತವ ಅಂಶಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟಿರೋದು ನಾವು ನೋಡ್ತಾ ಹೋಗ್ತೀವಿ. ಇಲ್ಲಿ ಸಂವಿಧಾನ ಆಗ್ಬೋದು, ಸರ್ಕಾರಗಳಾಗ್ಬೋದು, ಪ್ರಸ್ತುತ ರಾಜ್ಯಗಳೇನಿದೆ ಆ ರಾಜ್ಯಗಳು, ಆ ಅಲ್ಲಿನ ರಾಜಕೀಯ, ಸಾಮಾಜಿಕ, ಆರ್ಥಿಕ ಅಂಶಗಳು ಒಂದಕ್ಕೊಂದು ಹೇಗೆ ಬೆಸೆದುಕೊಂಡಿದೆ ಅನ್ನೋದನ್ನ ಇಲ್ಲಿ ಚರ್ಚೆ ಮಾಡ್ತಾ ಹೋಗಿದ್ದಾರೆ ಅರಿಸ್ಟಾಟಲ್ ಅವರು. ಹಾಗಾಗಿ ಇವರೊಬ್ಬ ಆದರ್ಶವಾದಿಯಾಗಿರದೆ ಇವರೊಬ್ಬ ವಾಸ್ತವವಾದಿಯಾಗಿದ್ದಾರೆ ಅಂತ ಹೇಳಿ ಹೇಳ್ಬೋದು ನಾವಿಲ್ಲಿ. ಇದುವರೆಗೂ ನಾವು ಅರಿಸ್ಟಾಟಲ್ ರವರ ಕೃತಿಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಮುಂದಿನ ಒಂದು ತರಗತಿಯಲ್ಲಿ ನಾವು ಅರಿಸ್ಟಾಟಲ್ ರವರ ರಾಜಕೀಯ ಚಿಂತನೆಗಳನ್ನು ಕುರಿತು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈಗ ಅರಿಸ್ಟಾಟಲ್ ರವರ ಜೀವನ ಮತ್ತು ಕೃತಿಗಳು ಎಷ್ಟು ಮುಖ್ಯ ಅನ್ನೋದು ನಿಮ್ಗಿಲ್ಲಿ ಅರ್ಥ ಆಗಿರ್ಬೇಕು ಅನ್ಕೋತೀನಿ. ಇದಿಷ್ಟು ಜೀವನ ಮತ್ತೆ ಕೃತಿಗಳಿಗೆ ಸಂಬಂಧಪಟ್ಟಂತೆ ಸುಮಾರು ನಾಲ್ಕೈದು ಕ್ವಶನ್ ರೈಸ್ ಆಗೋಗಿದೆ. ಹಾಗಾಗಿ ಅವರ ಜೀವನ ಮತ್ತು ಕೃತಿಗೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕಾಗಿರುತ್ತದೆ. ಹಾಗಾಗಿ ಇದರ ಅಧ್ಯಯನ ಕೂಡ ಬಹಳ ಮುಖ್ಯ ಆಗಿರುತ್ತದೆ. ನಾವು ಅರಿಸ್ಟಾಟಲ್ ರವರ ಮುಂದಿನ ಭಾಗವನ್ನ ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಅದು ಅರಿಸ್ಟಾಟಲ್ ಅವರ ರಾಜಕೀಯ ಚಿಂತನೆಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.